ಮತ್ತೊಂದ್ ಕಡೆ ಆ, ಬೇಳೂರು ಗೋಪಾಲಕೃಷ್ಣ ಎಲ್ಲರೂ ಕೂಡ ಬಹಿರಂಗವಾಗಿ ಮಾತಾಡ್ತಿದ್ದಾಗ ಆಂತರಿಕ ಸಮಸ್ಯೆಯೇ ಸರ್ಕಾರಕ್ಕೆ ಮುಳುವಾಗುತ್ತೆ ಅನ್ನಿಸ್ತಾ ಇದೆ.
ಎನ್ ವೈ ಗೋಪಾಲಕೃಷ್ಣ, ಎನ್ ಗೋಪಾಲಕೃಷ್ಣ
ಇಲ್ಲೆಲ್ಲ ಅವರ ಅವರ ಕ್ಷೇತ್ರದ ಸಮಸ್ಯೆಗಳು, ಅವ್ರ ರಾಜ್ಯದ ಸಮಸ್ಯೆ ಹೇಳಿದಾರಾ? ಹೇಳಿದಾರ ಹೇಳಿ. ಅವ್ರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಿದ್ದಾವೆ, ನಮ್ಗೆ ಹಣ ಬಿಡುಗಡೆ ಆಗಬೇಕು, ಸರಿಯಾದ ಸಮಯಕ್ಕೆ ಬಿಡುಗಡೆ ಆಗಿಲ್ಲ ಮತ್ತು ಕಾಮಗಾರಿಗಳಿಗೆ ಹಣ ಬಿಡುಗಡೆ ಆಗಿಲ್ಲ ಅಂತ ಅವ್ರ ಕಷ್ಟ ಹೇಳ್ಕೊಂಡಿದ್ದಾರೆ. ಅದು ಮುಖ್ಯಮಂತ್ರಿಗಳು ರಿಸಾಲ್ವ್ ಮಾಡ್ತಾರೆ. ಈಗ ಎಲ್ಲರಿಗೂ ಹೇಳಿದರು, ಐವತ್ತೈವತ್ತು ಕೋಟಿ ರೂಪಾಯಿಗಳ ಆಕ್ಷನ್ ಪ್ಲ್ಯಾನನ್ನು ಮಾಡಿ ಮಾಡಿ ಅಂತೇಳಿ ಎಲ್ಲ ಶಾಸಕರಿಗೂ ಹೇಳಿದ್ದಾರೆ. ವಿರೋಧ ಪಕ್ಷದವ್ರಿಗೂ ಕೂಡ ನಾವು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಐವತ್ತು ಲಕ್ಷಕ್ಕೆ ಈಗ ನಾವೆಲ್ಲ, ನಾನು ಒಬ್ಬ ಶಾಸಕನಾಗಿ ನಮ್ಮ ಕ್ಷೇತ್ರದಲ್ಲಿ ಆಕ್ಷನ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ದುಡ್ಡು ಇಲ್ಲದೆ ಇದ್ದರೆ ಅವೆಲ್ಲ ಮಾಡೋಕ್ಕಾಗುತ್ತಾ?
ಸರ್, ಈಗ ಜಮೀರ್ ಅಹಮದ್ ಇಲಾಖೆಯಲ್ಲಿ ಕಾಂಗ್ರೆಸ್ ಶಾಸಕರುಗಳಿಗಿಂತ B J P J D S ಪಕ್ಷೇತರರಿಗೆ ಹೆಚ್ಚಿಗೆ ಅಮೌಂಟ್ ಕೊಡ್ತಾ ಇರುವಂಥದ್ದು, ಗ್ರ್ಯಾಂಟ್ ಕೊಟ್ಟಿರುವಂಥದ್ದು ಸರ್.
ಅದು ಗೊತ್ತಿಲ್ಲ ನನಗೆ. ಅದು ಅವರ ಇಂಟರ್ನಲ್ ಅಲ್ಲಲ್ಲ, ಇಂಟರ್ನಲ್ ಇಂಟರ್ನಲ್ ಡಿಪಾರ್ಟ್ಮೆಂಟಲ್ಲಿ ಇಂಟರ್ನಲ್ಲು ನೀವು ಅವ್ರನ್ನೇ ಕೇಳಬೇಕು, ನನಗೆ ಗೊತ್ತಿಲ್ಲ.
ಸರಿನಾ ಅಂತ ಸರ್? ನಿಮ್ಮ ಕಾಂಗ್ರೆಸ್ ಶಾಸಕರುಗಳಿಗೆ ಅನ್ಯಾಯ ಆಗ್ತಾ ಇರೋದು ಹೆಂಗಂತ
ಮಾಹಿತಿ ಇಲ್ಲದೆ ನಾನು ಏನು ಹೇಳೋಕ್ಕಾಗಲ್ಲ.
ಸರ್, ಆಮೇಲೆ ಇನ್ನು ಕೆಲವು ಶಾಸಕರದ್ದು ಸರ್, ಅಧಿಕಾರಿಗಳು ಶಾಸಕರ ಮಾತನ್ನ ಕೇಳ್ತಾ ಇಲ್ಲ ಅನ್ನೋ ಆರೋಪಗಳಿದೆ ಸರ್.
ಇಲ್ಲ.
ಈಗ ರಾಜು ಕಾಗೆ ಅವರೇ ಕಟಾರಿಯ ವಿರುದ್ಧ ಆ, ಹಕ್ಕುಮನ್ನೆ ಮಾಡಿದ್ರು ಏನ್ ಸರ್, ಇದುವರೆಗೂ ಕ್ರಮ ಇಲ್ಲ ಅಂತ ಅವ್ರು ಪದೇ ಪದೇ ಪ್ರಸ್ತಾಪ.
ಸಿ ಎಲ್ ಪಿ ಮೀಟಿಂಗ್ ಬರೀ
ಅವರು ಮುಖ್ಯಮಂತ್ರಿಗಳ ಗಮನಕ್ಕೆ ಅದನ್ನೆಲ್ಲ ತರೋದಕ್ಕೆ ಅವಕಾಶ ಇದೆ ಅವರಿಗೆ. ಮುಖ್ಯಮಂತ್ರಿಗಳನ್ನು ಈಗ ಅವರು ಬರ ಕರೆದು ಮಾತಾಡ್ತಾರೆ ಅಂತ ಹೇಳಿದಾರಲ್ಲ, ಅದನ್ನು ಆ ಆ ಸಂದರ್ಭದಲ್ಲಿ ಅದನ್ನೆಲ್ಲ ಹೇಳ್ಬೋದಲ್ಲ.
ಬಹಿರಂಗವಾಗಿ ಮಾತನಾಡ್ತಾ ಇರೋದು ಡ್ಯಾಮೇಜ್ ಆಗ್ತಾ ಇಲ್ವಾ ಸರ್ ಇದು ಸರ್?
ಅನಂತಕುಮಾರ್ ಹೆಗಡೆ ಅವರ ವಿಚಾರದಲ್ಲಿ ಸರ್, ನಿಮ್ ನಿಮಗೆ ಪೊಲೀಸರು ಬ್ರೀಫ್ ಮಾಡಿರೋದು ಅವ್ರು ಹಲ್ಲೆ ಮಾಡಿಲ್ಲ ಅಂತ. ಎಫ್ ಐ ಆರ್ನಲ್ಲಿ ಅನಂತ ಮನಸ್ಥಿತಿ, ಇಂದಿರಾ ಗಾಂಧಿ ಮನಸ್ಥಿತಿ ಇವತ್ತಿನ ಕಾಂಗ್ರೆಸ್ಗೂ ಇದೆ, ಇವತ್ತಿನ ಕಾಂಗ್ರೆಸ್ ನಾಯಕರಲ್ಲೂ ಇದೆ ಅಂತ.
ಅವರು ಸ್ವಾಭಾವಿಕವಾಗಿ ತುರ್ತು ಪರಿಸ್ಥಿತಿಯನ್ನು ಜೀವಂತವಾಗಿ ಇಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿಯವರು ಇದನ್ನು ಮಾಡ್ತಾ ಇದ್ದಾರೆ. ಐವತ್ತು ವರ್ಷ ಕಳೆದು ಹೋಗಿದೆ, ಇತಿಹಾಸಕ್ಕೆ ಸೇರಿ ಹೋಯ್ತದು. ಅದನ್ನು ಇವತ್ತು ಅವರು ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಾರೆ ಅಂದರೆ ಏನು ಅರ್ಥ ಇದೆ? ರಾಜಕೀಯದ ದುರುದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ ಇದರಲ್ಲಿ. ಇದು ಹಿಸ್ಟ್ರಿಗೆ ಸೇರ್ಕೊಂಡ್ಬಿಟ್ಟಿದೆ. ಅದು ಮುಂದಕ್ಕೆ ಹೋಗೋದನ್ನು ನೋಡಬೇಕಲ್ವ, ಪ್ರಾಸ್ಪೆಕ್ಟಿವ್ ಆಗಿರಬೇಕು, ನಮ್ಮ ಪ್ರೋಗ್ರೆಸಿವ್ ಥಿಂಕಿಂಗ್ ಹೆಂಗಿರಬೇಕು. ಆಯ್ತಪ್ಪ, ಈಗ ನರೇಂದ್ರ ಮೋದಿ ಅವರೇ ಹೇಳ್ತಾರೆ, ನರೇಂದ್ರ ಮೋದಿ ಅವರು ದೇಶ ಅಭಿವೃದ್ಧಿ ಆಗಬೇಕು, ನಾವು ಮುಂದೆ ಮುಂದಿನ ಭವಿಷ್ಯದ ನಾವು ಚಿಂತನೆ ಮಾಡಬೇಕು ಅಂತ ಅವರೇ ಹೇಳ್ತಾರೆ, ಹೌದಲ್ವಾ? ಹಿಂದಕ್ಕೆ ಯಾಕೆ ಹೋಗ್ಬೇಕು ನೀವು? ಮುಂದಕ್ಕೆ ಹೋಗಿ ನೋಡೋಣ, ಇನ್ನು ಮೂವತ್ತ ಇನ್ನು ಐವತ್ತು ವರ್ಷಕ್ಕೆ ಭಾರತ ಹೇಗಿರಬೇಕು ಅನ್ನೋದನ್ನು ಬ್ಲೂ ಪ್ರಿಂಟ್ ರೆಡಿ ಮಾಡಿ. ಅದು ಬಿಟ್ಬಿಟ್ಟು ನೀವು ಹಿಂದಕ್ಕೆ ಹೋದರೆ ನೀವು ಏನು ಪ್ರೋಗ್ರೆಸ್ ತೋರಿಸ್ತೀರಾ?
E D ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಸರ್, ಖಾಸಗಿ ಕಾಲೇಜು.
Thank you.
ಪರಮೇಶ್ವರ್ ಸರ್, ಅವರು ಅಲ್ಲ ಅಂತ ಕೂಗಿದಾಗ ಜೈ ಶ್ರೀರಾಮ್ ಅಂತ ಕೂಗಬೇಕು ಅಂತ ಒತ್ತಾಯ ಮಾಡಿದಾರೆ ಅಂತ ಎಫ್ I R ಆಗಿದೆ ಸರ್.
ಅದಕ್ಕೆ ಕ್ರಮ ತಗೊಳ್ತಾರೆ. ಆ ಪೊಲೀಸ್ ಸ್ಟೇಷನ್ನ ಲಿಮಿಟಲ್ಲಿ ಯಾರು ಅಧಿಕಾರಿಗಳಿದ್ದಾರೋ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಥ ಕಾನೂನುಗಳಿದ್ದಾವಲ್ಲ, ಆ ಕಾನೂನಿನ ಅಡಿಯಲ್ಲಿ ಕ್ರಮ ತಗೊಳ್ತಾರೆ. ಅದಕ್ಕೆ ನಾನು ಸರ್ಕಾರದಿಂದ ಆದೇಶ ಕೊಡೋದಿಲ್ಲ. ಅವರು ಅಲ್ಲಿ ಸ್ಥಳೀಯವಾಗಿ ಫ್ಯಾಕ್ಚುಯಲ್ಸ್ ಏನಿದೆ ಅದು ಆಧಾರದ ಮೇಲೆ ಅವರು ಕ್ರಮ ಕಾರ್ಡ್ ತಗೊಳ್ತಾರೆ. ಪ್ರತಿ ಪೊಲೀಸ್ ಸ್ಟೇಷನ್ನಲ್ಲೂ ಕೂಡ ಏನೇ ಘಟನೆ ನಡೆದರೂ ಸರ್ಕಾರ ಯಾವುದೇ ಆದೇಶ ಕೊಡೋದಿಲ್ಲ. Government is is policy maker. ಅದನ್ನು ಅವರು ಕಾನೂನು ಮಾಡಿ ಅವ್ರ ಕೈ ಕೊಟ್ಟಿರಲ್ಲ. ಬಿ ಎನ್ ಎಸ್ ಎಸ್ ಇದೆ, ಅದೆಲ್ಲವನ್ನು ಕೂಡ ನೋಡಿ ಕ್ರಮ ತಗೊಳ್ತಾರೆ ಯಾವಾಗಲೂ ಅಷ್ಟೇ.
ತುರ್ತು ಪರಿಸ್ಥಿತಿ ಐವತ್ತು ವರ್ಷ ಕರಾಳ ದಿನಾಚರಣೆ ಬಿಜೆಪಿ ಮಾಡ್ತಾ ಇದೆ ಜಿಲ್ಲೆಗಳಲ್ಲಿ. ಬಿಜೆಪಿ ಆರೋಪ ಏನಂದ್ರೆ ಇದ್ದಾರೆ ಅನ್ನೋದು ದಾಖಲಾಗಿದೆ.
ಅಲ್ಲೆಲ್ಲ ವೆರಿಫಿಕೇಷನ್ ಮಾ ನಾನೇನು ಹೇಳಿದ್ದು ಅಂದರೆ, ಅವರು ಹೊಡೆದಿಲ್ಲ ಅಂತ ಹೇಳಿದರು ನನಗೆ. ಯಾರು? ಅನಂತಕುಮಾರ್ ಹೆಗಡೆ ಅವರು ಹೊಡೆದಿಲ್ಲ, ಅವರ ಗನ್ಮ್ಯಾನು ಮತ್ತು ಅವರ ಡ್ರೈವರು ಹೊಡೆದಿದ್ದಾರೆ ಅಂತ ನನಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಕೊಟ್ಟಿದ್ದು. ಅದನ್ನೇ ನಾನು ನಿಮ್ಮ ಮುಂದೆ ಹೇಳಿದ್ದೇನೆ.
ಎಫ್ I ಆರ್ನಲ್ಲಿ ಇದೆ.
ಎಫ್ I R details, ಆಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ನು ಅದೆಲ್ಲ ಆಗಲಿ, ಆದಮೇಲೆ ವಸ್ತುಸ್ಥಿತಿ ಗೊತ್ತಾಗುತ್ತೆ, ಆನಂತರ ಹೇಳೋಣ. ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಏನು ನನಗೆ ಬಂತು ಅದು ನಿಮಗೆ ಪಾಸ್ ಆನ್ ಮಾಡಿದ್ದೀನಿ ಅಷ್ಟೇ ನಾನು.
ಸರ್, ಇನ್ನೊಂದು ಸರ್, ಆ ಧರ್ಮಾಧಾರಿತ ಜಗಳಗಳು ಮತ್ತೆ ಮುಂದುವರೆದಿದೆ. ಸಂಪಿಗೆಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮುಸ್ಲಿಂ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.